ಹನ್ನೊಂದು ಗಂಟೆಗೆ ಸಭೆ ಕರೀಬೇಕು ಅಂತ ಹೇಳಿ ನಾನು ಹಾಸನದಿಂದ ಬರುವಾಗ ಪುಟ್ಟರಾಜು ಅವರಿಗೆ ಹಾಗೂ ತಮ್ಮಣ್ಣವರಿಗೆ ವಿನಂತಿ ಮಾಡಿದೆ. ಏನು ಇಪ್ಪತ್ನಾಲ್ಕು ಗಂಟೆ ಕೂಡ ಇಲ್ಲ, ಹೇಗೆ ಸಭೆ ಕರೆಯೋದು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿದ್ರು. ನಾನು ಹೇಳಿದೆ, Mandya ದ ಮಹಾಜನತೆ ಈ ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನ ಏನಿದೆ, ಇಪ್ಪತ್ನಾಲ್ಕು ಗಂಟೆ ಇದ್ರೂ ಚಿಂತೆ ಇಲ್ಲ, ತಾವೊಂದು ಕರೆ ಕೊಡಬೇಕು, ಪುಣ್ಯಾತ್ಮನಿ ಸಭೆಗೆ ಬರೋದು ಶತಸಿದ್ಧ ಅಂತ ಹೇಳಿ ನಾನು ಹನ್ನೆರಡು ಗಂಟೆ ಒಳಗೇನೆ ನಮ್ಮ ಪಕ್ಷದ ಅಭ್ಯರ್ಥಿ ನಖೀಲ್ರವರನ್ನು ಘೋಷಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ. ಆದರೆ ಬರಲಿಕ್ಕೆ ಸ್ವಲ್ಪ ತಡ ಆಯಿತು. ಆ ಕೆಲಸವನ್ನು ತಮ್ಮಣ್ಣವರು ಪುಟ್ಟರಾಜವರು ಮಾಡಿದ್ದಾರೆ. ನಾವು ದೈವದಲ್ಲಿ ನಂಬಿಕೆ ಇದೆ ನನಗೆ. ಆ ನಂಬಿಕೆಯಿಂದಲೇ ಈ ಅರವತ್ತು ವರ್ಷ ರಾಜಕೀಯ ಮಾಡಿದ್ದೆ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೇವಲ ಮೂವತ್ತೇಳು ಸ್ಥಾನವನ್ನು ಪಡ್ಕೊಂಡಂತ ಜಾತ್ಯತೀತ ಜನತಾದಳ ದೆಹಲಿಯಿಂದ ಕಾಂಗ್ರೆಸ್ಸಿನ ಮುಖಂಡರಾದ ರಾಹುಲ್ ಗಾಂಧಿಯವರು, ಶ್ರೀಮತಿ ಸೋನಿಯಾ ಗಾಂಧಿಯವರು ಕುಮಾರಸ್ವಾಮಿಯವರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಅವರ ಪ್ರತಿನಿಧಿಗಳನ್ನು ಕಳಿಸ್ಕೊಟ್ರು. ನಾನು ಒಪ್ಪಲಿಲ್ಲ. ನಾನು ವಾಸ್ತವಾಂಶ ಹೇಳಬೇಕು, ನನ್ನ ಮಗನಿಗೆ ಬೇಡ, ಇದು ಆರೋಗ್ಯ ಸರಿ ಇಲ್ಲ, ಎರಡು ಸಾರಿ ಮೇಜರ್ ಆಪರೇಷನ್ ಆಗಿದೆ, ನಾನು ಯಾವುದೇ ಕಾರಣದ ಒಪ್ಪಲ್ಲ ಅಂತ ಹೇಳಿ ಒಂದು ಅರ್ಧ ಗಂಟೆ ಮೇಲೆ ಚರ್ಚೆ ಆಯಿತು. ಪಕ್ಕದಲ್ಲೇ ಕೂತಿದ್ರು ಖರ್ಗೆಯವರು, ಅವರನ್ನು ಮುಖ್ಯಮಂತ್ರಿ ಮಾಡಿ ನಾನೇ ಬೆಂಬಲ ಕೊಡ್ತೀನಿ ಅಂತ ಹೇಳಿದೆ. ಆದರೆ ಅದಕ್ಕೆ ಒಪ್ಪಲಿಲ್ಲ ಅವರು. ಕೊನೆಗೆ ಈ ರಾಜ್ಯದಲ್ಲಿ ಒಂದು ಜಾತಿಯ ವ್ಯವಸ್ಥೆಯನ್ನ ಧರ್ಮದ ಹೆಸರಿನಲ್ಲಿ ಸಮಾಜವನ್ನು ಛಿದ್ರ ಛಿದ್ರ ಮಾಡತಕ್ಕಂಥ ಒಂದು ರಾಜಕೀಯ ಪಕ್ಷ ಏನಿದೆ, ಅದರ ವಿರುದ್ಧ ನಾವು ಒಗ್ಗಟ್ಟಾಗಲೇಬೇಕು ಅಂತ ಹೇಳಿ ದೆಹಲಿಯ ಮುಖಂಡಗಳು ಸೂಚನೆ ಕೊಟ್ಟರು. ಅದರ ಮೇಲೆ ಕುಮಾರಸ್ವಾಮಿ ಅವರು ಒಪ್ಕೊಂಡಿದ್ದಾರೆ. ಶ್ರೀಮಾನ್ ಪರಮೇಶ್ವರ್ ಅವರು ಡೆಪ್ಯೂಟಿ ಸಿ ಎಂ ಆಗಿದ್ದಾರೆ. ಬಹುಶಃ ನಿಮ್ಮೆಲ್ಲರಿಗೆ ಹಲವಾರು ಜನ ಮುಖ್ಯಮಂತ್ರಿಗಳು ಪ್ರಮಾಣ ವಚನ ಸ್ವೀಕಾರ ಮಾಡೋದನ್ನು ನೀವು ನೋಡಿರ್ಬೋದು ಕಳೆದ ಅರವತ್ತು ವರ್ಷದಲ್ಲಿ. ಆದರೆ ಈ ಸಾರಿ ಈ ರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು, ಶಿವಸೇನವನ್ನು ಬಿಟ್ಟು, ಅಕಾಲಿ ದಳವನ್ನು ಬಿಟ್ಟು ಉಳಿದೆಲ್ಲ ಪಕ್ಷಗಳು ಕುಮಾರಸ್ವಾಮಿಯವರ ಪ್ರತಿಜ್ಞಾವಿಧಿಗೆ ಇಡೀ ರಾಷ್ಟ್ರದ ಆರು ಜನ ಮುಖ್ಯಮಂತ್ರಿಗಳು, ಸುಮಾರು ಇಪ್ಪತ್ತೊಂದು ಜನ ಒಂದೊಂದು ಪ್ರಾದೇಶಿಕ ಪಕ್ಷಗಳ ಮುಖಂಡರುಗಳು, ಮಾಯಾವತಿಯವರು ಇರ್ಬೋದು, ಮಮತಾ ಬ್ಯಾನರ್ಜಿ ಇರ್ಬೋದು, ಅಖಿಲೇಶ್ ಯಾದವ್ ಇರ್ಬೋದು, ಹೀಗೆ ಚಂದ್ರಬಾಬು ನಾಯ್ಡು ಇರ್ಬೋದು, ಕೇರಳದ ಮುಖ್ಯಮಂತ್ರಿಗಳಿರ್ಬೋದು, ಡೆಲ್ಲಿ ಮುಖ್ಯಮಂತ್ರಿ ಇರ್ಬೋದು. ಇದೊಂದು ಅತ್ಯಂತ ನನ್ನ ರಾಜಕೀಯ ಇತಿಹಾಸದಲ್ಲಿ ಇಂಥ ಒಂದು ದೊಡ್ಡ ರಾಜಕೀಯ ಸಂಘರ್ಷ ಆಗೋದನ್ನು ನೋಡಲಿಲ್ಲ ನಾನು. ಅದಾದ ಮೇಲೆ ಹದಿಮೂರು ಉಪಚುನಾವಣೆಗಳಾದವು. ಹದಿಮೂರು ಉಪಚುನಾವಣೆಗಳಲ್ಲಿ ಕೇವಲ ಒಂದೇ ಒಂದು ಸ್ಥಾನವನ್ನು ಈಗಿನ ನರೇಂದ್ರ ಮೋದಿಯವರ ಸರ್ಕಾರದ ಆಡಳಿತದ ವೈಫಲ್ಯತೆಯಿಂದ ಒಂದೇ ಒಂದು ಸ್ಥಾನವನ್ನು ಹದಿಮೂರು ಉಪಚುನಾವಣೆಗಳಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಅದಾದ ಮೇಲೆ ಶುರುವಾಯಿತು ಮೂರು ರಾಜ್ಯಗಳಲ್ಲಿ ಚುನಾವಣೆ, ಮಧ್ಯಪ್ರದೇಶ್, ರಾಜಸ್ಥಾನ, ಛತ್ತೀಸ್ಗಢ. ಈ ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ಸು ಏನು ಶಕ್ತಿಯನ್ನು ಕಳ್ಕೊಂಡಿತ್ತು, ಪುನಃ ಶಕ್ತಿಯನ್ನು ಕೂಡಿಸಿ ಈ ಮೂರು ರಾಜ್ಯಗಳಲ್ಲಿ ಬಿ ಜೆ ಪಿಯಿಂದ ಅಧಿಕಾರವನ್ನು ಕಿತ್ತು ಕಾಂಗ್ರೆಸ್ ಕೈಗೆ ಕೊಡತಕ್ಕಂಥ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂಥ ಬೆಳವಣಿಗೆ. ಹದಿನೇಳು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೋದಿಯವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೇನೆ, ಬಹಳ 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 ಲೋಕಸಭೆಯಲ್ಲಿ ಬಹಳ ಅವರ ಮನಸ್ಸಿನ ಆಕ್ರೋಶ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೇನೆ. ಇದೆಲ್ಲವನ್ನೂ ನಾನು ನೋಡ್ತಾ ಇದ್ದೆ. ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ, ಯಾರ ಕೈಲೂ ಯಾರನ್ನೂ ಮುಗಿಸ್ಲಿಕ್ಕೆ ಆಗೋದಿಲ್ಲ, ದೈವದ ಆಟ ಏನೋ ಒಂದಿರುತ್ತೆ. ಒಂದು ಕುಮಾರಸ್ವಾಮಿ ಅವರಿಗೆ ಮೊದಲನೇ ಬಾರಿಗೆ ಏನು ಭಾರತೀಯ ಜನತಾ ಪಾರ್ಟಿ ಜೊತೆ ಹೋಗೋರು ಅಧಿಕಾರ ವಹಿಸ್ಕೊಂಡ್ರು, ಇಂಥ ಒಂದು ಘಟನೆ ಆಗಲಿಲ್ಲ. ಕಾಂಗ್ರೆಸ್ ಜೊತೆ ಹೋಗಿ ದೆಹಲಿಯವರ ಬಂದು ನನ್ನ ಹತ್ರ ಕೂತು ನಿಮಗ ಒಪ್ಪಲೇಬೇಕು ಅಂತ. ನನಗೆ ಭಯ, ಆರೋಗ್ಯ ಸರಿಯಿಲ್ಲ, ಏನಪ್ಪ ಇದು, ಮನಸ್ಸಲ್ಲಿ ಸ್ವಲ್ಪ ನೋವು ಮಾಡಿಕೊಂಡು ಕೊನೆಗೆ ಆ ತೀರ್ಪಿಗೆ ನಾನು ಭಾಗಿಯಾಗಲ್ಲ ಅಂತ ಎದ್ದು ಬಂದೆ ನಾನು. ಅವರೆಲ್ಲ ಸೇರಿ ಒಪ್ಪಿಸಿದ್ರು. ಅದ್ಭುತವಾದ ಕಾರ್ಯಕ್ರಮ ಆಯಿತು.